Hi friends, welcome back to my channel. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year. ಇದು last video. Last video ಅಂದರೆ ಲಾಸ್ಟ್ ಇಯರ್ದು last video. 30ನೇ ತಾರೀಕು ನಾನು Murugeshpalyaದಲ್ಲಿ ಶಿವ ಟೆಂಪಲ್ ಇದೆ, ಅಲ್ಲಿಗೆ ಹೋಗಿದ್ದೆ. ತುಂಬ ವರ್ಷ ಆಗಿತ್ತು ಹೋಗಿ, ಅದಾದಮೇಲೆ ಇದೆ ಫಸ್ಟು ನಾನು ಒಬ್ಬಳೇ ಹೋಗಿದ್ದು. ನೋಡಿ ಚೆನ್ನಾಗಿದೆ. ಒಳಗಡೆ ಎಂಟ್ರಿ ಫೀಸು 250 ಇರುತ್ತೆ. ಅಂದರೆ ಅಲ್ಲಿ ಎಲ್ಲ ಅಭಿಷೇಕ ಎಲ್ಲ ನಾವು ಮಾಡ್ಬೋದು, ದೀಪ ಎಲ್ಲ ಹಚ್ಚಿ ಹಾಲಿನ ಅಭಿಷೇಕ ಎಲ್ಲ ಇರುತ್ತೆ. ಬೇಡ ಅಂದರೆ ಹಾಗೆ ಎಂಟ್ರಿ ಹೋಗ್ಬೋದು, ಬರೀ ದೇವ್ರು ನೋಡಿಕೊಂಡು. ಇದು ನೋಡಿ ಕೇದಾರ್ನಾಥದಲ್ಲಿ ಇದೆಯಲ್ಲ ಆ ಥರ ಲಿಂಗಗಳು ಒಳಗಡೆ ಗುಹೆ ಥರ ಇದೆ. ಜ್ಯೋತಿರ್ಲಿಂಗ ದರ್ಶನ ನಾವು ಮಾಡೋದಿಲ್ಲಿ. ಒಳಗಡೆ ನೀರೆಲ್ಲ ಮೇಲಿಂದ ಬೀಳ್ತಾ ಇರುತ್ತೆ. ಒಳಗಡೆ ಒಂಥರ ತಣ್ಣಗೆ ತಂಪಾಗಿರುತ್ತೆ. ಎಲ್ಲ ಥರ ಅಷ್ಟಲಿಂಗಗಳು ಇರುತ್ತಿಲ್ಲಿ. ನಾನು ಫಸ್ಟ್ ಹೋದಾಗ ಈ ಥರ ಎಲ್ಲ ಇರಲಿಲ್ಲ. ಈಗ ತುಂಬ ವರ್ಷದಿಂದ ಮಾಡಿದ್ದಾರೆ, ಆದರೆ ನಾನು ಅವಾಗ ಹೋಗಿರಲಿಲ್ಲ. ಚೆನ್ನಾಗಿದೆ ಎಲ್ಲ ಲಿಂಗಗಳು, ಅಷ್ಟಲಿಂಗಗಳು, ಜ್ಯೋತಿರ್ಲಿಂಗಗಳೆಲ್ಲ ಇಲ್ಲಿ ಯಾವ್ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅದನ್ನು ತೋರಿಸ್ತಾರೆ. ಒಳಗಡೆ ಮ್ಯೂಸಿಕ್ ಬರ್ತಾ ಇರುತ್ತೆ, ಅದು ಕೆಲವ್ರು ಮಾತಾಡ್ತಿರೋದು ಕೇಳಿಸ್ತಾ ಇತ್ತು, ಅದಕ್ಕೋಸ್ಕರ ಅದನ್ನು ನಾನು ಮ್ಯೂಟ್ ಮಾಡಿದ್ದೀನಿ. ಫುಲ್ ಇದೆ, ಎರಡು ಗುಹೆ ಥರ. ಇದು ಒಂದು ಒಳಗಡೆ ಫುಲ್ ಬ್ಲೂ ಲೈಟ್ ಹಾಕಿರ್ತಾರೆ, ಚೆನ್ನಾಗಿದೆ. ಅದಾದಮೇಲೆ ಅಲ್ಲಿ ಒಂದು ಲಿಂಗ ಇದೆ, ಅದಕ್ಕೆ ನಾವು ಅಭಿಷೇಕ ಮಾಡ್ಬೋದು. ಅದೇ ಹೇಳಿದ್ನಲ್ಲ, 250 ಪೇ ಮಾಡಿದ್ರೆ ಎಲ್ಲನೂ ದರ್ಶನ ಮಾಡಿ ಎಲ್ಲ ಅಭಿಷೇಕ ಮಾಡಿ, ಮತ್ತು ದೀಪನೂ ನಾವು ಬೆಳಗ್ಬೋದು. ದೀಪ ಅಲ್ಲಿ ಇಟ್ಟಿರ್ತಾರೆ, ಅದನ್ನು ತಗೊಂಡು ಮತ್ತು ನವಗ್ರಹಕ್ಕೆ ಎಳ್ಳದು ಬತ್ತಿ ಸಹ ಅರ್ಪಣೆ ಮಾಡ್ಬೋದು. ಎಲ್ಲ ಸೇರಿ ಇದು ಮಾಡಿರ್ತಾರೆ. ಇದೇ ನೋಡಿ ಜ್ಯೋತಿರ್ಲಿಂಗಗಳು, ಜ್ಯೋತಿರ್ಲಿಂಗ ದರ್ಶನ ಅಂತ ಕೇದಾರ್ನಾಥದಲ್ಲಿ ಹೆಂಗಿದೆ ಆ ರೀತಿ ಇಲ್ಲಿ ಮಾಡಿದ್ದಾರೆ. ನಾನೇನು ಕೇದಾರ್ನಾಥ ಹೋಗಿಲ್ಲ, ಆದರೆ ಅಲ್ಲಿ ಇರೋ ಥರ ಇಲ್ಲೂ ಚೆನ್ನಾಗಿದೆ ನೋಡೋದಕ್ಕೆ, ಪ್ರಶಾಂತವಾಗಿದೆ. ಆದರೆ ಯಾರೂ ಬಂದಿರಲಿಲ್ಲ, ನಾನು ಒಬ್ಬಳೇ ಹೋಗಿದ್ದು. ಇದನ್ನೆಲ್ಲ ದರ್ಶನ ಮಾಡಿಕೊಂಡು ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ಚೆನ್ನಾಗಿದೆ, ಹತ್ತಿರ ಇದೆ. ನಾವಿರೋದು ಬಸವನಗರ, ಅಲ್ಲಿಂದ ಇಲ್ಲಿಗೆ ಒಂದು 10-15 ಮಿನಿಟ್ಸು ಇಲ್ಲ, ಬೇಗ ಬರ್ಬೋದು. ಇದೆ ನೋಡಿ ದೊಡ್ಡದಾದ ಶಿವನ ವಿಗ್ರಹ. ಮೇಲೆ ನೀರು ಬೀಳ್ತಾ ಇರುತ್ತೆ, ಗಂಗೆ ಜಡೆ ಮೇಲೆ ಇರೋದೆಲ್ಲ ಅದೇ ಥರ ನೀರು ಬೀಳ್ತಾ ಇರುತ್ತೆ. ಇದಾದಮೇಲೆ ಇಲ್ಲಿ ದರ್ಶನ ಆದಮೇಲೆ ಇಲ್ಲಿ ನೋಡಿ, ನಾವೇನಾದರೂ ಬೇಡ್ಕೊಂಡು ಈ ಕಾಯಿನ ಇಲ್ಲಿ ನಿಂತ್ಕೊಂಡು ಹಾಕ್ಬೇಕು ಅದರೊಳಗಡೆ. ಈ ಥರ ಎಲ್ಲ ಇದೆ. ಅದನ್ನೆಲ್ಲ ಮುಗಿಸಾದ್ಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಇದೆ. ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಆದಮೇಲೆ ಮತ್ತು ಬ್ಯಾಕ್ ಸೈಡು ಈ ಥರ ಶಾಪಿಂಗ್ ಎಲ್ಲ ಇದೆ. ಅಂದರೆ ಶಿವಂದು ಬ್ರಾಸ್ಲೈಟು, ವಿಗ್ರಹಗಳು, ತುಂಬ ಐಟಮ್ಸ್ ಇದೆ. ಮಕ್ಳಿಗೆ ಏನೇನು ಬೇಕು ಫುಡ್ಡು ಇದೆ. ಕೆಲವು ಡ್ರೈ ಫ್ರೂಟ್ಸು ಮತ್ತು ಉಪ್ಪಿನಕಾಯಿ ಆ ಥರ ಎಲ್ಲ ಮಾರ್ತಾರೆ. ತುಂಬ ಕಾಸ್ಟ್ಲಿ ಇದೆ. ನಾನೇನು ತೊಗೊಳ್ಳಿಲ್ಲ, ಸುಮ್ಮನೆ ಒಂದು ರೌಂಡ್ ನೋಡಿಕೊಂಡು ಅದಾದಮೇಲೆ ಅಲ್ಲೇ ಪಕ್ಕದಲ್ಲೇ ಮಾಲಿತ್ತು, ಅದರೊಳಗಡೆ ಹೋಗಿ ಸುಮ್ಮನೆ ಏನಿದೆ ಅಂತ ಒಂದು ರೌಂಡು ಸುತ್ತಾಡ್ಕೊಂಡ್ಬಂದೆ. ಇದೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ನಾನು ಮನೆಗೆ ಬರೋ ಅಷ್ಟರೊಳಗಡೆ 1:30 ಆಗಿತ್ತು. ಇದೇ ಫಸ್ಟ್ ಟೈಮ್ ನಾನು ಒಬ್ಬಳೇ ದೇವಸ್ಥಾನಕ್ಕೆ ಹೋಗಿದ್ದು. ಚೆನ್ನಾಗಿತ್ತು ನೋಡೋಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.